ಬೀಜೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನನ್ನ ವಿಜ್ಞಾನ ಕೇಂದ್ರದಲ್ಲಿ ತೋಟಗಾರಿಕೆ ವಿಜ್ಞಾನಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಜಾಗ ಪರಿಚಯ ಮಾಡ್ತೀನಿ.
ಐಕಾಂತಿಕ ಇಂದ ನಾನು ನಮ್ಮದು ಒಂದು ಸಂಸ್ಥೆ ನಡೆಸ್ತಾ ಇದ್ದೀವಿ. ಈಗ ನಾವು ಮೂರು ಸಂಸ್ಥೆಗಳು ಸೇರಿ ಒಂದು ಮಟ್ಟದಲ್ಲಿ ಒಂದು ಬೀಜ ಪಾರಂಪರಿಕವನ್ನು ಹುಟ್ಟಾಕಬೇಕು ಅಂತಂದು ಉದ್ದೇಶದಿಂದ ನಾವು ದಾವಣಗೆರೆ ಭಾಗದಲ್ಲಿ, ಮಧ್ಯ ಕರ್ನಾಟಕದ ಭಾಗದಲ್ಲಿ ಈ ಥರದ್ದು ಮೊದಲನೇ ಸಲ ಪ್ರಯತ್ನ ಇದು ಆಗಿದೆ. ಇದರಲ್ಲಿ ನಮ್ಮ ಇಡೀ ಕರ್ನಾಟಕ ರಾಜ್ಯದಿಂದ ಎಲ್ಲ ಬೀಜ ಸಂರಕ್ಷಕರು ಬರ್ತಾರೆ ಮತ್ತು ಹೊರ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಎಲ್ಲ ಪಾರಂಪರಿಕ ಬೀಜ ಅನ್ನೋದು ಅಳಿಸಿ ಹೋಗ್ತಾ ಇದೆ. ಅದರದ್ದು ಉಳಿಸ್ಲಿಕ್ಕೆ ಪ್ರಯತ್ನವಾಗಿ ಇದನ್ನು ಮಾಡ್ತಾ ಇದ್ದೀವಿ, ಮುಖ್ಯ ಉದ್ದೇಶವಾಗಿ ಇಟ್ಕೊಂಡು. ಇದನ್ನು ಈಗ ನಮ್ಮ ದಾವಣಗೆರೆ ಸಿಟಿಯಲ್ಲಿರೋ ಜನ ಎಲ್ಲರೂ ಕೂಡ ಈಗ ಈ ಬಿಸಿಲಿನ ಸಮಸ್ಯೆಗಳು, ತಾಪಮಾನ ಇವನ್ನೆಲ್ಲ ಆಗಲೇ ಅನುಭವಿಸ್ತಿದ್ದಾರೆ. ಅದಕ್ಕೊಂದು ಸೊಲ್ಯೂಷನ್ ಆಗಿ ನಾವು ಟೆರೆಸ್ ಗಾರ್ಡನಿಂಗು, ಕಿಚನ್ ಗಾರ್ಡನಿಂಗು ಇದನ್ನೆಲ್ಲ ಒಂದು ಮೊದಲಿಂದನೂ ನಡೀತಾ ಇರೋದು ಹೊಸ ಚೈತನ್ಯ ತುಂಬಿ ಅಲ್ಲಿ ದೇಸಿ ಪಾರಂಪರಿಕ ಬೀಜಗಳನ್ನು ಅವರಲ್ಲೂ ಕೂಡ ಉಳಿಸೋ ಥರ, ಬೆಳೆಸೋ ಥರ ಮಾಡ್ಬೇಕನ್ನೋ ಉದ್ದೇಶ ಇದೆ. ಈಗ ಅವರಿಂದ ಪ್ರಾರಂಭ ಆದರೆ ನಮ್ಮ ಇಡೀ ದಾವಣಗೆರೆಯಲ್ಲಿ ಈ ಬಿಸಿಲಿನ ತಾಪಮಾನ ಕಡಿಮೆ ಆಗಲಿಕ್ಕೂ ಅವಕಾಶ ಇದೆ. ಅದು ಉದ್ದೇಶ. ಮತ್ತು ಎಲ್ಲ ರೈತ ಸಮುದಾಯದವರು ಪಾರಂಪರಿಕ ಬೀಜಗಳನ್ನು ಬೆಳೆದು ಉಳಿಸ್ಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಈಗ ಅದರಿಂದ ರೈತರು ಎಲ್ಲರಿಗೂ ಕೂಡ ಬೆಳೆಯೋರಿಗೆ ಬೇರೆ ಮಾರ್ಕೆಟಲ್ಲಿ ಸಿಗೋ ಬೀಜಕ್ಕಂತೂ ಈ ಥರದ್ದು ಪಾರಂಪರಿಕ ಬೀಜಗಳನ್ನು ಬೆಳೆದ್ರೆ ಒಂದು ಅರ್ಧ ಕೆಲಸ ಇರಲ್ಲ, ಅಷ್ಟು ಅನುಕೂಲ ಆಗುತ್ತೆ. ಅದನ್ನು ಒತ್ತು ಕೊಟ್ಟು ಈ ಬೀಜಗಳು ಅವರಿಗೆ ಎಲ್ಲರಿಗೂ ಮುಟ್ಟಿಸಿದರೆ ಅವರಿಗೆ ಸುಲಭವಾಗಿ.